ದೀಪ ಸಿರಿನುಡಿಯ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಗೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಂಗಾರಪೇಟೆ ತಾಲೂಕು ಒಕ್ಕಲಿಗರ ಸಂಘ&ಚುಂಚುಶ್ರೀ ಮಹಿಳಾ ಪ್ರತಿಷ್ಠಾನ ವತಿಯಿಂದ ಸಂಕ್ರಾಂತಿ ಉತ್ಸವ 2025.
10,000 ಜನ ಮೊನ್ನೆ 29ನೇ ತಾರೀಕು ಹೋಗಿದ್ರು, 10 ಕೋಟಿ ಜನ. ಆದ್ರೆ ಎರಡರಷ್ಟು ಹೋದ್ರೂ ಅಲ್ಲಿ ಸುಧಾರಿಸೋಷ್ಟು ವ್ಯವಸ್ಥೆ ಇದೆ. ಆದ್ರೆ ಆತರ ಪಟ್ಟು ಯಾರು ನಾನ್ ಫಸ್ಟ್ ಹೋಗ್ಬೇಕು, ನಾನ್ ಫಸ್ಟ್ ಹೋಗ್ಬೇಕು ಅಂತ ಹೋಗ್ಬಿಡು. ಇಲ್ಲಿ ಯಾರಾದ್ರೂ ಬಿರಿಯಾನಿ ಕೊಡ್ತಾರೆ ಅಂದ್ರೇನು, ಒಂದ್ ಸೀರೆ ಕೊಡ್ತಾರೆ ಅಂದ್ರೇನು, ಎಲ್ಲಾರು ಮುಂದೆ ಮುಂದೆ ನುಗ್ತಾರೆ. ಅದೇ ಕ್ಯೂ ಆಗಿ ಹೋದ್ರೆ, ಸಮಾಧಾನವಾಗಿ ಹೋದ್ರೆ ಎಲ್ಲರಿಗೂ ಸಿಗುತ್ತೆ, ಎಲ್ಲರಿಗೂ ಜೀವನನ ಒಳ್ಳೇದಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಯಾವಾಗ್ಲೂ ನಿರ್ಮಲಾನಂದ ಸ್ವಾಮೀಜಿಯವರು, ಮಂಗಳಾನಂದ ಸ್ವಾಮೀಜಿಯವರು, ನಮ್ಮ ಶಿವಕುಮಾರ್ ಅಣ್ಣವರು, ನಮ್ಮ ಉಷಾ ಮೇಡಮ್ ಅವರು, ಇವರೆಲ್ಲ ಸೇರಿ ಏನು ಇವತ್ತು ಚುಂಚಶ್ರೀ ಬಳಗವನ್ನು ಬಳಸಬೇಕು, ಬೆಳೆಸಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿದ್ದಾರೆ. ನೀವೆಲ್ಲ ದಯವಿಟ್ಟು ಮನೆಯಲ್ಲಿ ಯಜಮಾನರನ್ನು ಪರ್ಮಿಷನ್ ತಗೊಂಡು ನೀವು ಎಲ್ಲ ಒಟ್ಟಿಗೆ ಸೇರಿ, ನಾವು ನೀವು ಎಲ್ಲ ಒಟ್ಟಿಗೆ ಸೇರಿ, ಒಂದೇ ಕಮ್ಯುನಿಟಿಯವರೆಲ್ಲ, ಎಲ್ಲ ಕಮ್ಯುನಿಟಿಯವರು ಸೇರಿ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ನಮ್ಮ ಮಠವನ್ನ ಮತ್ತೆ ಮಂಗಳ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವೆಲ್ಲ ಉಳಿಸಿ ಬೆಳೆಸೋಣ. ಇದು ಇನ್ನೂ 1,60,000 ಏನು ವಿದ್ಯಾರ್ಥಿಗಳೇನಿದ್ದಾರೆ, 3 ಲಕ್ಷ ವಿದ್ಯಾರ್ಥಿಗಳು ಬಂದ್ರೇನು ಅವ್ರನ್ನ ಓದಿಸಿ ಅವ್ರನ್ನ ಬೆಳೆಸೋಷ್ಟು ಶಕ್ತಿ ನಾವು ಮಠಕ್ಕೆ ಕೊಡೋಣ ಅಂತ ಹೇಳಿ ಈ ಕಾರ್ಯಕ್ರಮ ಕರೆದು ನಾಲ್ಕು ಮಾತನಾಡೋ ಅವಕಾಶ ಮಾಡಿ ತಮ್ಮೆಲ್ಲರೂ ಮನಸ್ಸಿನ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.